Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಲ್ಲ, ಖಂಡಿತ ಅವ್ರಿಗೆ ಒಳ್ಳೇದಾಗಬೇಕು ಅನ್ನೋದೇ ನಾವೆಲ್ಲರೂ ಹಾರೈಸ್ತೀವಿ. ಈಗ ಒಂದು ಎಸ್ ಒಂದು ಚಾಲೆಂಜಿಂಗ್ ಸಿಚುವೇಶನಲ್ಲೇ ಇದ್ದಾರೆ. ಖಂಡಿತ ಸತ್ಯ ಅನ್ನೋದು ಪರ್ಮನೆಂಟಾಗಿ ಶಾಶ್ವತವಾಗಿ ಯಾರೂ ಮುಚ್ಚಿಡೋಕ್ಕಾಗೋದಿಲ್ಲ. ದೇವರಿದ್ದಾನೆ, ಖಂಡಿತ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಇದೆ. ಆ ಚಿತ್ರನೂ ಈಗ ಎಲ್ಲ ಅಭಿಮಾನಿಗಳು, ಅವ್ರ ಅಭಿಮಾನಿಗಳು ಎಲ್ಲೂ ಹೋಗಿಲ್ಲ, ಎಲ್ಲರೂ ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ. ನಾವೂ ಕಾಯ್ತಾ ಇದ್ದೀವಿ ಸಿನಿಮಾ ನೋಡೋಕ್ಕೆ. ಖಂಡಿತ ಚೆನ್ನಾಗಿ ಅದು ಯಶಸ್ವಿ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಈ ಎಲ್ಲ ಬೆಳವಣಿಗೆ ಆದಾಗ ಒಂದೇ ಮಾತು ಅಭಿಮಾನಿಗಳು ಹೇಳ್ತಾ ಇದ್ರು, ಅಂಬರೀಷ್ ಅಣ್ಣ ಇದ್ದಿದ್ರೆ ಈ ರೀತಿಯಾದಂತ ಯಾವುದೇ ಘಟನೆಗಳು ಆಗ್ತಾ ಇರ್ಲಿಲ್ಲ, ಅವರು ಓದೋದಕ್ಕೆ ಈ ರೀತಿಯಾದಂತ ಘಟನೆಗಳು ಆಗೋದ್ವಲ್ಲ ಅನ್ನುವಂತ ನಿಟ್ಟಿನಲ್ಲಿ ಅಭಿಮಾನಿಗಳು ಹೇಳ್ತಿದ್ದಾರೆ.
ಹಾಗೆ ಹೋಯಿತು. ಇನ್ನು ಅದ್ರ ಬಗ್ಗೆ ನಾವು ಆಗೋಗಿರೋ ಬಗ್ಗೆ ನಾವು ಮಾತಾಡಿ ಈಗ ಯಾರಿಗೂ ಏನು ಪ್ರಯೋಜನ ಆಗೋದಿಲ್ಲ. ಮುಂದೆ ಒಳ್ಳೇದಾಗಬೇಕು ಅನ್ನೋದೇ ನಾವೆಲ್ಲ ಹಾರ್ಸೋಣ.
ಇಡೀ ಚಿತ್ರತಂಡ ದರ್ಶನ್ ಅವರು ಇದ್ದಿರ ಪ್ರಚಾರದಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸ್ತಿದ್ದಾರೆ. ಜೊತೆಲಿದ್ದ ಯಾರ್ಯಾರಿದ್ರು ನಿಮ್ಮನ್ನ ಮದರಣ್ಣಿ ಅಂತ ಪ್ರೀತಿಯಿಂದ ಕರಿತಿದ್ರು. ಸೊ ನೀವಾಗ್ಲಿ ಅಭಿಯವರಾಗ್ಲಿ ಏನಾದ್ರು ಡೆವಿಲ್ ಸಿನಿಮಾದ ಪ್ರಚಾರದಲ್ಲಿ ಸಪೋರ್ಟ್ ಮಾಡ್ತೀರಾ ಮೇಡಮ್?
ಇಲ್ಲ, ಅವ್ರ ಪ್ರಚಾರ ಎಲ್ಲ ಸರಿಯಾಗಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಹಾಗಾಗಿ ನಮ್ಮನ್ನ ಅಂದ್ರೆ ಸಿನಿಮಾ ಪ್ರಚಾರಕ್ಕೆ ಯಾವತ್ತೂ ನಾನು ಡೈರೆಕ್ಟಾಗಿ ಏನು ಇನ್ವಾಲ್ವ್ ಆಗಿರಲ್ಲ. ಖಂಡಿತ I am a well wisher. ಆ ಚಿತ್ರ ಚೆನ್ನಾಗಿ ಸಕ್ಸಸ್ಫುಲ್ ಆಗಬೇಕು ಅನ್ನೋದು ಕಣ್ ನಮ್ಮ ಬೆಸ್ಟ್ ವಿಶಸ್ ಇದ್ದೇ ಇರುತ್ತೆ.
ಮೇಡಮ್, ನೀವೊಬ್ಬ ಕಲಾವಿದೆಯಾಗಿ ನೋಡೋದಾದ್ರೆ ಚಿತ್ರರಂಗಕ್ಕೆ ಸಮರ್ಥ.
ಅದನ್ನೆಲ್ಲ ನಾನು ಫೇಸ್ ಮಾಡಿದ್ದು ನಿಜ. ಆದರೆ ಅದೊಂಥರ ನನಗೆ ಒಂದು ಅದೇನಂತಾರೆ, ಆ ಬೆಂಕಿಲಿ ನೀವು ಒಂದು ಇದನ್ನ ಮೆಟಲ್ ಇದ್ದಾಗ ಅದು ಇನ್ನಷ್ಟು ಗಟ್ಟಿ ಆಗುತ್ತಲ್ಲ, ಆ ರೀತಿ ಅದು ನನಗೊಂದು ಅನುಭವ ಆಯಿತು. ಅದರಿಂದ ನನಗೇನು ಈಗ ಬೇಸರ ಏನಿಲ್ಲ. ಯಾಕೆಂದರೆ ರಾಜಕಾರಣ ಅಂದಮೇಲೆ ಇವೆಲ್ಲವನ್ನು ನಾವು ಎದುರಿಸಲೇಬೇಕು ಅನ್ನೋ ಒಂದು ಧೈರ್ಯ ಇಟ್ಕೊಂಡೇ ನಾವು ಆ ಒಂದು ಹೆಜ್ಜೆನ ಹಾಕೋದು. ಸೊ ದೇವರು ನನಗೆ ಎಲ್ಲವನ್ನೂ ಕೊಟ್ಟಿದ್ದಾನೆ. ಅಂಬರೀಷ್ ಅಂತ ಒಬ್ಬರ ನಾನೇನು ಹೇಳ್ತೇನೆ, ಒಂದು ಗ್ರೇಟ್ ಮ್ಯಾನ್. ಅವ್ರ ಜೊತೆಲಿ ನಾನು ಅಷ್ಟು ವರ್ಷಗಳು ನನಗೆ ಅವ್ರ ಸಂಗಾತಿಯಾಗಿ ನನಗಿರುವಂಥ ಒಂದು ಅವಕಾಶ ನನಗೆ ಕೊಟ್ಟಿದ್ರು. ಕಷ್ಟ ಸುಖ ಅನ್ನೋದು ಜೀವನದಲ್ಲಿ ಇದ್ದೇ ಇದೆ. ಕಷ್ಟನೂ ಕೊಟ್ಟು ನೋಡಿದ್ದೀನಿ, ಸುಖನೂ ನೋಡಿದ್ದೀನಿ. ಸೊ ಎಲ್ಲ ನನಗೆ ಒಂದು ರೀತಿ ಬ್ಯಾಲೆನ್ಸ್ಡ್ ಆಗಿ ಸಿಕ್ಕಿದೆ. ನನಗೆ ಯಾವುದೇ ಒಂದು ರಿಗ್ರೆಟ್ಸ್ ಇಲ್ಲ ಲೈಫಲ್ಲಿ.
ಅಭಿಷೇಕ್ ಅವರ ಸಿನಿ ಜರ್ನಿಗೆ ನೀವೇನಾದ್ರೂ ಸಲಹೆಗಳು ಕೊಡ್ತೀರಾ? Cinema discuss.